ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ತುಂಬಾ ಬೇಜಾರಾಗ್ತಾ ಇದೆ, 8 ದಿನ ಆಗೋಯ್ತು ವಿಡಿಯೋನ ಮಾಡಿ. ನಿಮಗೂ ಕೂಡ ಖಂಡಿತ ಕೋಪ ಬರ್ತಾ ಇರುತ್ತೆ, ಅಮಾಸೆಗೆ ಒಂದಿನ ಪೌರ್ಣಮಿಗೆ ಒಂದಿನ ಬರ್ತೀರಾ ಅನಿತಾ ಅನ್ಬಿಟ್ಟು ಯಾರೋ ಕಮೆಂಟ್ ಹಾಕಿದ್ರಿ. ನನ್ನ ಹಸ್ಬೆಂಡ್ ಕೂಡ ಅದು ನೋಡಿ ಬಿದ್ದು ಬಿದ್ದು ನಗ್ತಾ ಇದ್ರು. ಕರೆಕ್ಟಾಗಿ ಹೇಳಿದಾರೆ ನೋಡಿ, ನಿನಗೆ ನೀನ್ ಮಾಡೋದು ಹಂಗೇನೆ, ಯೂಟ್ಯೂಬ್ ಮಾಡೋದು ಮಾಡ್ತೀಯಾ, ರೆಗ್ಯುಲರ್ ಆಗಂತೂ ನೀನ್ ವಿಡಿಯೋ ಹಾಕಲ್ಲ ಅನ್ಬಿಟ್ಟು. ದಯವಿಟ್ಟು ಕ್ಷಮೆ ಇರಲಿ. ಸೊ ಅವ್ರು ಹೇಳೋದು ಹೇಳ್ತಾರೆ, ಆದ್ರೆ ನನಗೂ ಕೂಡ ಪರ್ಸನಲ್ ತುಂಬಾ ವರ್ಕ್ಸ್ ಇರುತ್ತೆ ಅಲ್ಲ, ಸೊ ಹಾಗಾಗಿ ಬರೋದು ಸ್ವಲ್ಪ ತಡ ಆಯ್ತು. ಸೊ ಹೋಪ್ ಅಡ್ಜಸ್ಟ್ ಮಾಡ್ಕೋತೀರಾ, ನನಗೋಸ್ಕರ ನೀವು ಕೂಡ ಕಾಯ್ತಾ ಇದ್ರಿ ಅಂತ ನಾನು ಭಾವಿಸ್ತೀನಿ. ಸೊ ಓಕೆ, ಮಾತು ಜಾಸ್ತಿ ಬೇಡ ಇವಾಗ. ಸೊ ಪಟ್ಟಂತ Gruhalakshmi ಬಗ್ಗೆ ವಿಚಾರಕ್ಕೆ ಬಂದ್ಬಿಡೋಣ ಇವಾಗ, ಯಾಕೆಂದ್ರೆ ಲೇಟೆಸ್ಟ್ ಆಗಿ ಏನು ಅಪ್ಡೇಟ್ ಬಂದಿದೆಯೋ ಅಷ್ಟು ಮಾತ್ರ ನಾನು ಇವತ್ತು ತಿಳಿಸ್ಬಿಡ್ತೀನಿ. ಸೊ Gruhalakshmi 2000 ರೂಪಾಯಿ ಹಣ ಮತ್ತೆ ಜಮೆ ಆಗ್ತಾ ಇದೆ ಸಂಜೆ 4 ಗಂಟೆಯಿಂದ. ಸೊ ಯಾಕೆ ಮತ್ತೆ 2000 ರೂಪಾಯಿ ಜಮೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅಂಡ್ ಎಷ್ಟೋ ಜನ ನಮಗೆ ಬಂದಿಲ್ಲ ಅನಿತಾ 23ನೇ ಕಂತಿನ ಹಣ ಅಂತ ಕೇಳ್ತಾ ಇದ್ದೀರಾ. ಇನ್ನ ಕೆಲವೊಂದಿಷ್ಟು 90% ಜನಗಳು ನಮಗೆ ಬಂತು ಅನಿತಾ 23ನೇ ಕಂತಿನ ಹಣ ಅಂತ ಕೂಡ ಹೇಳ್ತೀರಾ. ಹಾಗಾದ್ರೆ 24ನೇ ಕಂತಿನ ಹಣ ಏನಾದ್ರೂ ಜಮೆ ಆಗ್ತಾ ಇದೆಯಾ ಇವತ್ತು ಅನ್ನೋದ್ರ ಬಗ್ಗೆ ಕೂಡ ಕ್ಲಾರಿಟಿ ಕೊಟ್ಬಿಡ್ತೀನಿ. ಅಂಡ್ ಇದೆಲ್ಲ ಒಂದ್ ಕಡೆ ಆಯ್ತು ಅಂತ ಅಂದ್ರೆ, ನೆಕ್ಸ್ಟ್ ನಮ್ಮ ಕೇಂದ್ರ ಸರ್ಕಾರದಿಂದ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇರುವಂತವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳಿ ಸರ್ಕಾರ ತಿಳಿಸ್ತಾ ಇದೆ. ಇದು ಗುಡ್ ನ್ಯೂಸ್ ಅನ್ನೋದಕ್ಕಿಂತ ಏನೋ ಸರ್ಕಾರದಿಂದ ಬಂದಿರುವಂತ ಒಂದು ಹೊಸ ಆದೇಶ ಅಂತ ಹೇಳಿ ನಾವು ತಿಳ್ಕೊಬಹುದು, ಓಕೆನಾ? ಸೊ ಏನು ಹಾಗಾದ್ರೆ ರೂಲ್ಸ್? ಇದು ಬರೀ ಬಾಡಿಗೆ ಮನೆಯಲ್ಲಿ ಇರುವಂತವ್ರಿಗೆ ಮಾತ್ರ ಅಲ್ಲ, ಬಾಡಿಗೆ ಮನೆ ಕೊಟ್ಟಿರ್ತಾರಲ್ಲ ಓನರ್ಗಳು, ಸೊ ಅವ್ರಿಗೂ ಕೂಡ ಇದು ಅಪ್ಲಿಕೇಬಲ್, ಓಕೆನಾ? ಸೊ ನೀವು ಓನರ್ ಆಗಿರಿ ಅಥವಾ ಬಾಡಿಗೆ ಮನೆಯಲ್ಲಿ ಇರೋರಾದ್ರೂ ಆಗಿರಿ, ಎಲ್ಲರೂ ಕೂಡ ವಿಡಿಯೋನ ದಯವಿಟ್ಟು ಕೊನೆವರೆಗೂ ನೋಡಿ. ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಾ ಇದ್ರೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ಕಂಪ್ಲೀಟ್ ವಿಡಿಯೋನ ನೋಡಿ, ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ, ಓಕೆನಾ? ತುಂಬಾ ಮುಖ್ಯವಾಗಿರುವಂತ ಮಾಹಿತಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ಪ್ರತಿ ವಿಡಿಯೋದಲ್ಲಿ ನಾನು ಹೇಳೋ ಹಾಗೆ ಇವತ್ತು ನಾನು ಹಾಕಿರುವಂತ ಡ್ರೆಸ್ ಬಂದು ಮೀಶೋದಲ್ಲೇ ಪರ್ಚೇಸ್ ಮಾಡಿರುವಂತದ್ದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಗೌನು, ಸಿಕ್ಕಾಪಟ್ಟೆ ಕಡಿಮೆ ದುಡ್ಡು. ಏನಿಲ್ಲ ಅಂದ್ರೂ ನಾವು ಹೊರಗಡೆ ಯಾವುದೇ ಶಾಪ್ಗಳಲ್ಲಿ ತಗೊಂಡ್ರು ಕೂಡ 1000 ಅಥವಾ 1200 ಹಿಂಗ್ ಹೇಳ್ತಾರೆ. ಮೀಶೋದಲ್ಲಿ ನಾನು ತಗೊಂಡಿದ್ದು ಮೇ ಬಿ ಒಂದು 600 ರೂಪಾಯೋ 550 ಎಷ್ಟೋ ಇತ್ತು ಅನ್ಸುತ್ತೆ, ಸರಿಯಾಗಿ ನೆನಪಿಲ್ಲ, ಬಟ್ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ತುಂಬಾ ಕಡಿಮೆ ದುಡ್ಡು, ಕಾಟನ್ ಗೌನ್ ಬರುತ್ತೆ, ಸಕ್ಕತ್ತಾಗಿದೆ. 10 out of 10 ಕೊಡ್ತೀನಿ ಕ್ವಾಲಿಟಿ ವೈಸ್. ಸೊ ನಿಮ್ಗೇನಾದ್ರೂ ಈ ಡ್ರೆಸ್ ಇಷ್ಟ ಆಗಿ ನೀವು ಕೂಡ ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡ್ರೆ ಇವತ್ತಿನ ಕಮೆಂಟ್ ಬಾಕ್ಸ್ ನ ಚೆಕ್ ಮಾಡಿದ್ರೆ ಫಸ್ಟ್ ಕಮೆಂಟ್ ನಂದೇ ಇರುತ್ತೆ, ಪಿನ್ ಮಾಡಿರ್ತೀನಿ. ಸೊ ಅಲ್ಲಿ ಮೀಶೋ ಡ್ರೆಸ್ ಲಿಂಕ್ ಅಂತ ಹೇಳಿ ಕೊಟ್ಟಿರ್ತೀನಿ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಕೂಡ ಡೈರೆಕ್ಟ್ ಆಗಿ ಮೀಶೋದಲ್ಲಿ ಪರ್ಚೇಸ್ ಮಾಡಬಹುದು, ಓಕೆನಾ? ಈಗ ಪಟ್ಟಂತ ನಾವು ಮೂವ್ ಆಗ್ಬೇಕಾಗಿರೋದು Gruhalakshmi ಯೋಜನೆಗೆ. ಸೊ ಹಾಗಾದ್ರೆ ಏನು 2000 ರೂಪಾಯಿ ಹಣ ಈಗ ಮತ್ತೆ ಸಂಜೆಯಿಂದ ಬರೋದು ಅಂತ ನೀವು ಕೇಳೋದಾದ್ರೆ, ಸೊ 23ನೇ ಕಂತಿನ ಹಣ ಸಾಕಷ್ಟು ಜನ ನೀವು ಕಮೆಂಟ್ ಮಾಡ್ತಾ ಇದ್ರಿ, ಅನಿತಾ ನೀವು ಹೇಳಿದ ಮಾತು ಇದುವರೆಗೂ ಸುಳ್ಳೇ ಆಗಿರ್ಲಿಲ್ಲ, ನೀವು ಯಾವತ್ತಿನ ದಿನ ಇಷ್ಟನೇ ಕಂತು ಇಷ್ಟು ಸಾವಿರ ರೂಪಾಯಿ ಬರ್ತಾ ಇದೆ ನಿಮ್ಮ ಅಕೌಂಟ್ಗೆ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ರು, ಅವತ್ತಿನ ದಿನ ಕರೆಕ್ಟಾಗಿ ಬರ್ತಾ ಇತ್ತು. ಬಟ್ ಈ ಸಲ ನಮ್ಗೆ ತುಂಬಾ ಬೇಜಾರಾಗ್ತಾ ಇದೆ, ನಮ್ದು ಆ ಜಿಲ್ಲೆ ಅಥವಾ ಈ ಜಿಲ್ಲೆ ನಮ್ಗೆ 23ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಒಂದ ಹೆಚ್ಚು ಕಡಿಮೆ ಒಂದ 30ರಿಂದ 40 ಕಮೆಂಟ್ ಬಂದಿಲ್ಲ ಅಂತಾನೆ ಬಂದಿದೆ. ಅಂದ್ರೆ ಈಗ ನಾನು 7 ಅಥವಾ 8 ದಿನದ ಹಿಂದೆ ಅಲ್ವಾ ನಾನು ವಿಡಿಯೋ ಹಾಕಿದ್ದು. 27ನೇ ತಾರೀಕು ನಿಮ್ಗೆ Gruhalakshmi yojane 2000 ರೂಪಾಯಿ ಹಣ 23ನೇ ಕಂತು ಬಂದಿದ್ದಂಥದ್ದು 27ನೇ ತಾರೀಕು ಗುರುವಾರ. ಸೊ ಅವತ್ತಿನ ದಿನ ಸಾಕಷ್ಟು ನೀವು ಹೋಗಿ ಬೇಕಾದ್ರೆ ಚೆಕ್ ಮಾಡಿ, ಮಿನಿಮಮ್ ಅಂದ್ರೂ ಹತ್ತತ್ರ ಒಂದ್ 1900 2000 ಕಮೆಂಟ್ ಬಂದಿದೆ. ಅದರಲ್ಲಿ 1800 ಚಿಲ್ಲರೆಯಷ್ಟು ನಮಗ್ ಬಂದಿದೆ ಅನಿತಾ ಅಂತಾನೆ ಕಮೆಂಟ್ ಇದೆ, ಓಕೆನಾ? ನಿಮಗೆ ಗೊತ್ತು ನಾನು ಸುಳ್ಳು ಹೇಳಲ್ಲ ಅಂತ ಹೇಳ್ಬಿಟ್ಟು, ಖಂಡಿತವಾಗ್ಲೂ ಸುಳ್ಳು ಹೇಳೋ ಅವಶ್ಯಕತೆನೂ ನನ್ಗಿಲ್ಲ. ಈಗ ಆಲ್ರೆಡಿ ನಿಮ್ಗೆ ಒಂದ 75% ಜನಗಳಿಗೆ ಕಂಪ್ಲೀಟ್ ಮಾಡಿದ್ದಾರೆ 23ನೇ ಕಂತಿನ ಹಣವನ್ನ. ಬಟ್ ನಮಗೆ ಯಾಕೆ ಬರ್ಲಿಲ್ಲ ನೀವು ಹೇಳಿದ ದಿನ? ಹಾಗಾದ್ರೆ 27ನೇ ತಾರೀಕು ನಮಗೆ ಬಂದಿಲ್ಲ, ಇವತ್ತಲ್ಲೇ ಡಿಸೆಂಬರ್ 4ನೇ ತಾರೀಕು ಇನ್ನೂ ಬಂದಿಲ್ಲ ಅಂತ ಕೂಡ ಕಮೆಂಟ್ ಹಾಕ್ತಾ ಇದ್ದೀರಲ್ಲ, ಅಂತವ್ರುಗಳಿಗೆ ಇದು ಗುಡ್ ನ್ಯೂಸು. ಇವತ್ತು ಸಂಜೆಯಿಂದ ಮತ್ತೆ ನಿಮ್ಗೆ ಯಾರ್ಯಾರಿಗೆಲ್ಲ 23ನೇ ಕಂತಿನ ಹಣ ಹಾಕಿರ್ಲಿಲ್ಲ ಅವ್ರುಗಳಿಗೆ ಮತ್ತೆ ಇನ್ನೊಂದು ಹಂತದಲ್ಲಿ ಬಿಡುಗಡೆ ಪ್ರಾರಂಭ ಮಾಡಿದ್ದಾರೆ, ಓಕೆನಾ? ಸೊ ಇದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಬಂದಿರುವಂತ ಮಾಹಿತಿ. ಸೊ 100% ಯಾರು ಕೂಡ ಭಯ ಪಡೋದ್ ಬೇಡ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಇದು ನನ್ನ ಕೈಲಿರೋದಿಲ್ಲ ನಿಮ್ಗೆ ಹಣ ಕೊಡೋದು, ಹೌದಾ? ಸರ್ಕಾರದ ಕೈಲಿರೋದ್ರಿಂದ ಸೊ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ನಿಮಗೆ ಗೊತ್ತಿದೆ Gruhalakshmi yojane ಬಿಟ್ಟಿದ್ದ ದಿನನೇ ಎಲ್ರಿಗೂ ಯಾವುದೇ ಕಾರಣಕ್ಕೂ ಬಂದಿರೋ ಹಿಸ್ಟ್ರಿನೇ ಇಲ್ಲ. Gruhalakshmi 1ನೇ ಕಂತಿಂದ ಕೂಡ ನೀವು ಅಬ್ಸರ್ವ್ ಮಾಡಿದೀರಾ. ಇವತ್ ಬಿಡುಗಡೆ ಆಯ್ತು ಅಂದ್ರೆ ಇನ್ನು 15 ದಿನ 20 ದಿನ ಆದ್ರೂ ನಾಳೆ ಒಂದಿಷ್ಟು ಜನಕ್ಕೆ, ನಾಡ್ದು ಒಂದಿಷ್ಟು ಜನಕ್ಕೆ, ಇನ್ನು 15 ದಿನ ಬಿಟ್ಟು ಇನ್ನೊಂದು 50,000 ಲಕ್ಷ ಜನಗಳಿಗೆ ಈ ತರ ಹಾಕೊಂಡು ಹೋಗ್ತಿರ್ತಾರಲ್ವಾ. ಸೊ ಈ ಬಾರಿ ಕೂಡ ಅದೇ ಆಗಿದ್ದು. ಸೊ 27ನೇ ತಾರೀಕು ಆಲ್ಮೋಸ್ಟ್ ಬಂದಿದೆ, ಓಕೆನಾ? ಇಲ್ಲ ಅಂತಲ್ಲ, ಒಂದು 70 ಲಕ್ಷ ಜನಗಳಿಗೆ ಬಂದಿದೆ. ಬಟ್ ಇನ್ನೂ ಒಂದ್ 30 ಲಕ್ಷ ಜನ ಉಳ್ಕೊಂಡಿದ್ದೀರಾ 23ನೇ ಕಂತಿನ ಹಣ ಬರ್ದೇ ಹೋದವರು, ಓಕೆನಾ? ಸೊ ತುಂಬಾ ಜನ ಅದೇ ಕೇಳ್ತಾ ಇದ್ವಿ, ಅನಿತಾ ಯಾಕೆ ವಿಡಿಯೋ ಮಾಡ್ತಾ ಇಲ್ಲ, ಅಟ್ಲೀಸ್ಟ್ ನಮ್ಗೆ ಹೇಳಿ ಬರುತ್ತಾ 23ನೇ ಕಂತಿನ ಹಣ ಯಾಕೆ ಬಂದಿಲ್ಲ, ನೀವು ವಿಡಿಯೋ ಮಾಡಿದ್ರೆ ನಮ್ಗೊಂದ್ ಸ್ವಲ್ಪ ಸಮಾಧಾನ ಆಗತ್ತೆ, ಅಟ್ಲೀಸ್ಟ್ ನೀವೇನಾದ್ರೂ ಕ್ಲಾರಿಟಿ ಕೊಟ್ರೆ ನಿಮ್ಮನ್ನ ನೋಡಿದ್ರೇನೆ ನಮ್ಗೊಂಥರ ಖುಷಿ ಆಗ್ಬಿಡತ್ತೆ ಅಂದ್ಬಿಟ್ಟು. ನಿಜವಾಗ್ಲೂ ನನಗೂ ಅಷ್ಟೇ ಕುತೂಹಲ, ಅಷ್ಟೇ ಖುಷಿ ನಿಮ್ ಜೊತೆ ಮಾತಾಡಕ್ಕೆ, ಈ ತರ ವಿಡಿಯೋನ ಮಾಡ್ಲಿಕ್ಕೆ ಅಥವಾ ನೀವು ಹಾಕಿರೋ ಕಮೆಂಟ್ನ ಓದ್ಲಿಕ್ಕೆ. ಸೊ ಖಂಡಿತವಾಗ್ಲೂ ಬರುತ್ತೆ ಇವತ್ತು ಸಂಜೆಯಿಂದ, ವರಿ ಮಾಡ್ಕೋಬೇಡಿ. ಅಂಡ್ ನಿನ್ನೆ ಇಲ್ಲ, ಮೊನ್ನೆ ಕೂಡ ಹಾಕಿದ್ದಾರೆ ಕೆಲವೊಂದಿಷ್ಟು ಜನಗಳಿಗೆ. ಮೊನ್ನೆ ತುಂಬಾ ಜನಗಳಿಗೆ ಕ್ರೆಡಿಟ್ ಆಯ್ತು, ಯಾರ್ಯಾರಿಗೆಲ್ಲ ಬಂದಿರಲಿಲ್ಲ ಅವ್ರುಗಳಿಗೆ. ನಿನ್ನೆ ಆಲ್ಮೋಸ್ಟ್ ಕ್ರೆಡಿಟೇ ಆಗಿಲ್ಲ, ಇವತ್ತಿಂದ ಮತ್ತೆ ಪ್ರಾರಂಭ ಮಾಡ್ತೀವಿ ಅಂತ ತಿಳಿಸಿರೋದ್ರಿಂದ ಇವತ್ತು ನಾಳೆ ಇನ್ನೊಂದ್ 2-3 ದಿನದೊಳಗಡೆ ನಿಮ್ಗೆ ಯಾರ್ಯಾರಿಗೆಲ್ಲ ಬಂದಿರಲಿಲ್ಲ 23ನೇ ಕಂತಿನ ಹಣ ಅವ್ರುಗಳಿಗೆ ಮತ್ತೆ ಬಿಡುಗಡೆ ಪ್ರಾರಂಭ ಆಗುತ್ತೆ. ಅಂಡ್ ಇನ್ನೊಂದು ಖುಷಿ ಸುದ್ದಿ ಏನಪ್ಪಾ ಅಂತಂದ್ರೆ, ಈಗ 22ನೇ ಕಂತಿನ ಹಣ ಕೂಡ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ಇದುವರೆಗೂ ಹೇಳ್ಕೊಂಡ್ ಬರ್ತಾ ಇದ್ರು ಎಷ್ಟೋ ಜನಗಳು ನನಗೆ ಕಮೆಂಟ್ ಅಲ್ಲೇ. ಸೊ ಅವ್ರುಗಳಿಗೆ ಏನಾಗಿದೆ ಅಂದ್ರೆ ಒಟ್ಟಿಗೆ 4,000 ರೂಪಾಯಿ ಈ ಸಲ ಕ್ರೆಡಿಟ್ ಮಾಡಿದ್ರು 27ನೇ ತಾರೀಕು. ಅಂದ್ರೆ 23ನೇ ಕಂತಿನ ಹಣ ಹಾಕಿದ್ರಲ್ವಾ, ಅವಾಗ ಯಾರ್ಯಾರ್ದೆಲ್ಲ ಪೆಂಡಿಂಗ್ ಉಳಿಸ್ಕೊಂಡಿದ್ರು ಅವ್ರದನ್ನ ಸೇರಿಸಿ 4,000 ಖಂಡಿತವಾಗ್ಲೂ ಸರ್ಕಾರ ಒಟ್ಟಿಗೆ ಹಾಕಿದೆ. ಸೊ ಆ ತರ 4,000 ರೂಪಾಯಿ ನೀವು ಯಾರಾದ್ರೂ ತಗೊಂಡಿರೋರಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕೆ ಹಿಂಗ್ ಹೇಳ್ತಾ ಇದ್ದೀನಿ ಅಂದ್ರೆ, ಈ 23ನೇ ಕಂತಿನ ಹಣ ಬರ್ದೇ ಹೋದವ್ರಿಗೆ ಒಂದ್ ಸ್ವಲ್ಪ ಧೈರ್ಯ ಬರುತ್ತೆ. ಸೊ ಈಗ ಎಲ್ರಿಗೂ ಬಂದಿದೆ, ನಮಗ್ ಬಂದಿಲ್ಲ ಅಂತ ಅನ್ಕೊಂಡಾಗ ಅಟ್ಲೀಸ್ಟ್ ಅವ್ರಿಗೆ ನಮ್ಗೆ 24ನೇ ಕಂತು ಕೊಡ್ಬೇಕಾದ್ರೂ ನಮಗೆ ಒಟ್ಟಿಗೆ ಸೇರ್ಸ್ಕೊಟ್ಬಿಡ್ತಾರಪ್ಪ, ಇದ್ರಲ್ಲಿ ಮೋಸ ಏನಿಲ್ಲ ಅಂತ ಹೇಳಿ ಅಟ್ಲೀಸ್ಟ್ ಅವ್ರಿಗೆ ಅರ್ಥ ಆಗ್ಲಿ ಅಂದ್ಬಿಟ್ಟು ನಿಮಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ನೋಡೋದಾದ್ರೆ Gruhalakshmi ಸಂಘ ಎಲ್ಲಿ ಅನಿತಾ, ಹೆಂಗೆ ಪ್ರಾರಂಭ ಆಯ್ತಾ, ನಮ್ಮೂರಲ್ಲಿ ಇನ್ನೂ ಮಾಡ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀರಾ. ಅದ್ರ ಬಗ್ಗೆ ಖಂಡಿತ ಮುಂದಿನ ದಿನಗಳಲ್ಲಿ ನಾನು ವಿಡಿಯೋ ಮಾಡ್ತೀನಿ. ಯಾಕಂದ್ರೆ ಈ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಮತ್ತೆ ನಮ್ಮ DK Shivakumar sir ಅವರು ಸೊ ಸಿಎಂ ಸ್ಥಾನಕ್ಕೋಸ್ಕರನೇ ಇವಾಗ ತುಂಬಾ ದೊಡ್ಡ ಸಾಹಸ ನಡೀತಾ ಇದೆ, ನಿಮಗೆ ಗೊತ್ತಿದೆ ಅನ್ಸುತ್ತೆ. ಅದ್ರ ಕಡೆ ಬ್ಯುಸಿ ಆಗಿರೋದ್ರಿಂದ ಇಡೀ Gruhalakshmi ಸಂಘ ಅನ್ನೋದನ್ನ ಹೋಲ್ಡೇ ಮಾಡ್ಬಿಟ್ಟಿದ್ದಾರೆ. ಯಾಕೆಂದ್ರೆ ನಾನ್ ಸಿಎಂ ಆಗ್ಬೇಕು, ನಾನ್ ಸಿಎಂ ಆಗ್ಬೇಕು, ಅದು ಮತ್ತೆ ಯಾರಿಗೆ ಪಟ್ಟ ಸಿಗುತ್ತೋ ಗೊತ್ತಿಲ್ಲ. ಸೊ ಈಗ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಈ ರಾಜಕೀಯ ಅನ್ನೋದು ಯಾರಪ್ಪನ ಸ್ವತ್ತಲ್ಲ, ಇದೇನು ಶಾಶ್ವತ ಅಲ್ಲ ಅಂತ ಹೇಳ್ಬಿಟ್ಟು ಒಂದು ಮಾತನ್ನ ಆಡಿರೋದು ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಸೊ ಅಲ್ಲಿಗೆ ಕೆಲವೊಂದಿಷ್ಟು ಜನಗಳು ಅಥವಾ ಏನು ಬಿಜೆಪಿ ಅಥವಾ JDS ಅವರು ಮಾತಾಡ್ತಾ ಇರೋದೇನು ಅಂತ ಹೇಳಿದ್ರೆ, ಅಲ್ಲಿಗೆ ಈ ಸಿದ್ದರಾಮಯ್ಯ ಸರ್ ಅವ್ರಿಗೆ ಮುಂದಿನ ಭವಿಷ್ಯ ಇಲ್ಲ ಸಿಎಂಗೆ, ಅಂದ್ರೆ ಹೈಕಮಾಂಡ್ ಮೇ ಬಿ ನಿರ್ಧಾರ ತಗೊಂತಾ ಇದೆ DK Shivakumar ಅವ್ರನ್ನೇ ಸಿಎಂ ಆಗಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅಂತ ಹೇಳಿ ಒಟ್ಟಾರೆ ಈ ರೀತಿಯಾಗಿ ಟೀಕೆ ಮಾಡ್ತಾ ಇರುವಂತದ್ದು. ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ ಗೊತ್ತಿಲ್ಲ. ಈ ತಿಂಗಳು ಇದು ಕ್ಲಾರಿಟಿ ಸಿಗೋದಿಲ್ಲ. ಸೊ ಜನವರಿಗೆ ಇದ್ರ ಬಗ್ಗೆ ಯಾರು ಮತ್ತೆ ಈ ಮುಂದೆ 2.5 ವರ್ಷಕ್ಕೆ ಸಿಎಂ ಆಗ್ತಾರೆ ಅನ್ನೋದ್ರ ಬಗ್ಗೆ ಹೈಕಮಾಂಡ್ ತೀರ್ಮಾನ ತಗೊಳುತ್ತೆ ಅಂತ ಹೇಳಿ ತಿಳಿಸ್ತಾ ಇರುವಂತದ್ದು ನೀವು ಕೂಡ ನೋಡ್ತಾ ಇರ್ತೀರಾ. ಸೊ ಇದ್ರ ಕಡೆನೇ ಚರ್ಚೆ ಮಾಡ್ತಾ ಮಾಡ್ತಾ ಈ Gruhalakshmi ಸಂಘನ ಹಂಗೆ ಹೋಲ್ಡ್ ಮಾಡ್ಬಿಟ್ರು. ಸೊ ಈಗ ಒಟ್ಟಿಗೆ ಇವರಿಬ್ರು ಚೆನ್ನಾಗಿದ್ಬಿಟ್ಟಿದ್ರೆ Gruhalakshmi ಸಂಘನೂ ನಡ್ಕೊಂಡು ಹೋಗ್ತಾ ಇತ್ತು. ಈಗ ಇವರೇ ಸಿಎಂ ನಾನಾ ನೀನಾ ಅನ್ನೋ ರೀತಿ ಒಂಥರ ಪೈಪೋಟಿ ನಡೀತಾ ಇದೆ ಅಲ್ವಾ. ಸೊ ಹಂಗಾಗಿ ಅದು ಹೋಲ್ಡ್ ಆಗಿದೆ. ಅದಕ್ಕೋಸ್ಕರನೇ ನಾನು ಮತ್ತೆ Gruhalakshmi ಸಂಘದ ಬಗ್ಗೆ ವಿಡಿಯೋ ಮಾಡಿರ್ಲಿಲ್ಲ, ಆಯ್ತಾ. ಸೊ ಈಗ ಬಿಟ್ಬಿಡೋಣ Gruhalakshmi yojane ಬಗ್ಗೆ. ಹಾಗಾದ್ರೆ ಮೋದಿ ಸರ್ಕಾರದಿಂದ ಅಂದ್ರೆ ಕೇಂದ್ರ ಸರ್ಕಾರದಿಂದ ಏನ್ ಅನಿತಾ ಏನು ಹೊಸ ಆದೇಶ ಬಂದಿದೆ ಅಂತ ಅಂದ್ರಲ್ವಾ ಬಾಡಿಗೆ ಮನೆಯಲ್ಲಿ ಇರುವಂತವ್ರಿಗೆ ಅಂತ ಕೇಳೋದಾದ್ರೆ, ಎಸ್ ಖಂಡಿತವಾಗ್ಲೂ ಹೌದು. ಸೊ ಇದುವರೆಗೂ ಏನಾಗ್ತಾ ಇತ್ತು ಅಂತಂದ್ರೆ, ಈ ಬಾಡಿಗೆ ಮನೆಗೆ ನಾವು ಹೋಗ್ಬೇಕಾದ್ರೆ ರೆಂಟ್ ಅಂತ ಹೇಳ್ಬಿಟ್ಟು ಪ್ರತಿ ತಿಂಗಳು ಇಷ್ಟು ಬಾಡಿಗೆ 5,000 10,000 15,000 ಕೊಡ್ತೀವಿ ಅಲ್ವಾ. ಸೊ ಅಡ್ವಾನ್ಸ್ ಕೂಡ ಇಸ್ಕೊಂತಾರೆ ಓನರ್ಗಳು. ಸೊ ಅಡ್ವಾನ್ಸ್ ಹೇಗ್ ಮಾಡ್ತಾ ಇದ್ರು ಅಂದ್ರೆ 1 ಲಕ್ಷ ಕೊಡಿ, 2 ಲಕ್ಷ ಕೊಡಿ, ಅಥವಾ 50,000 ಕೊಡಿ, ಅಥವಾ 5 ಲಕ್ಷ ಕೊಡಿ, ಈ ರೀತಿ ಅಡ್ವಾನ್ಸ್ ತಗೊಂತಾ ಇದ್ರು. ಬಟ್ ಇನ್ನು ಮುಂದೆ ಓನರ್ಗಳು ಬಾಡಿಗೆಗೆ ನಿಮ್ ಮನೆಗೆ ಬರ್ತಾ ಇದಾರೆ ಅಂತಂದ್ರೆ, ಸೊ ಅವರ ಒಂದು ಬಾಡಿಗೆ ಎಷ್ಟಿರುತ್ತೆ, ತಿಂಗಳು ಬಾಡಿಗೆ ನೀವು ಹೇಳ್ತಿರ್ತೀರಲ್ವಾ, ಸೊ ಆ ಬಾಡಿಗೆನಲ್ಲಿ 2 ತಿಂಗಳು ಬಾಡಿಗೆ ಅಷ್ಟೇ ಅಡ್ವಾನ್ಸ್ ಅಂತ ಹೇಳಿ ಇಸ್ಕೋಬೇಕು. ಲಕ್ಷ ಲಕ್ಷ ರೂಪಾಯಿ ಇಸ್ಕೊಳಂಗಿಲ್ಲ. ಈಗ ನೀವು ಹೋಗ್ತಾ ಇರೋ ಮನೆ ಬಾಡಿಗೆ ಒಂದ್ 8,000 ರೂಪಾಯಿ ಇದೆ ಅಂತ ಅನ್ಕೊಳ್ಳೋಣ, ಸುಮ್ಮನೆ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ನೀವ್ ಹಂಗಾದ್ರೆ ಅಡ್ವಾನ್ಸ್ ಎಷ್ಟು ಕೊಡ್ಬೇಕಪ್ಪ ಓನರ್ಗೆ ಅಂದ್ರೆ 8 7 16, 16,000 ರೂಪಾಯಿ ಮಾತ್ರ ಅಡ್ವಾನ್ಸ್ ಕೊಡ್ಬೇಕು. ಅಥವಾ ನೀವು 5,000 ರೂಪಾಯಿ ಮನೆಗೆ ಬಾಡಿಗೆ ಹೋಗ್ತಾ ಇದ್ದೀರಾ, ಅಲ್ಲಿಗೆ ಡಬಲ್ 5 + 5 10,000 ಮಾತ್ರ ಅಡ್ವಾನ್ಸ್ ಮಾತ್ರ ನೀವು ಕೊಡ್ಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರದಿಂದ ಆದೇಶ ಹೊರಡಿಸಿರುವಂತದ್ದು. ಇನ್ನು ಮುಂದೆ ಯಾರೆಲ್ಲ ಮನೆಯ ಮಾಲೀಕರು ಅಂದ್ರೆ ಓನರ್ಗಳಿರ್ತಾರಲ್ಲ, ಲಕ್ಷ ಲಕ್ಷ ಗಟ್ಟಲೆ ಅಡ್ವಾನ್ಸ್ ಕೇಳೋ ಆಗಿಲ್ಲ, ಆಯ್ತಾ. ಸೊ ಇದಿಷ್ಟು ಆಯ್ತು. ನೆಕ್ಸ್ಟ್ ಈಗ 11 ತಿಂಗಳಿಗೆ ಒಂದು ಬಾಡಿಗೆ ಅಂತ ಹೇಳ್ಬಿಟ್ಟು ಒಪ್ಪಂದ ಮಾಡ್ತಾ ಇದ್ದಿದ್ದಂಥದ್ದು ಅಗ್ರಿಮೆಂಟ್, ಹೌದಲ್ವಾ. ಸೊ ಈಗ 11 ತಿಂಗಳಿಲ್ಲ, 12 ತಿಂಗಳು, ಟೋಟಲ್ 1 ವರ್ಷ ಇರತ್ತೆ. ಒಬ್ಬ ಮನುಷ್ಯ ಬಾಡಿಗೆ ಮನೆಗೆ ಹೋದ ಅಂತಂದ್ರೆ 1 ವರ್ಷದವರೆಗೂ ಖಾಲಿ ಮಾಡಿಸೋ ಹಾಗೆ ಇಲ್ಲ. ಸೊ ಅದು ಮುಂಚೆನೆ ಅಗ್ರಿಮೆಂಟ್ ಆಗಿರ್ಬೇಕು, ಆಯ್ತಾ. ಅಂಡ್ ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇದು ಸಿಹಿ ಸುದ್ದಿ ಅಂತ ಅವ್ರು ಹೇಳ್ತಾ ಇದ್ದಾರೆ, ಬಟ್ ನನಗೇನ್ ಸಿಹಿ ಸುದ್ದಿ ಅಂತ ಅನ್ನಿಸ್ಲಿಲ್ಲ. ಏನು ಅಂತ ಕೇಳೋದಾದ್ರೆ, ಒಂದು ವರ್ಷಕ್ಕೊಮ್ಮೆ 5 ರಿಂದ 10% ಬಾಡಿಗೆಯನ್ನ ಹೆಚ್ಚಳ ಮಾಡ್ಬೋದಂತೆ ಓನರ್ಗಳು. ಅಂದ್ರೆ 5 to 10% hike ಮಾಡ್ಬೋದು ನಿಮ್ ಬಾಡಿಗೆನ. 5,000 ಇರೋದನ್ನ ಒಂದ್ 6,000ನೋ ಅಥವಾ 5,800 ಈ ರೀತಿಯಾಗಿ ಪ್ರತಿ ವರ್ಷ ಅವ್ರು ಮಾಡ್ಬೋದು ಅನ್ನೋ ಒಂದು ಅವಕಾಶವನ್ನ ಕೇಂದ್ರ ಸರ್ಕಾರ ಇವಾಗ ಡೈರೆಕ್ಟ್ ಆಗಿ ಓನರ್ಗಳಿಗೆ ಕೊಟ್ಬಿಟ್ಟಿದೆ. ಸೊ ಹಂಗಾದಾಗ ಏನಾಗುತ್ತೆ ಅಂದ್ರೆ ಈ ಓನರ್ಗಳು ಈ ಕಡೆ ಅಡ್ವಾನ್ಸ್ ಬೇರೆ ಜಾಸ್ತಿ ತಗೊಳಂಗಿಲ್ಲ ಅಂತ ರೂಲ್ಸ್ ಬಂದಿರೋದ್ರಿಂದ ಸೊ ನೋಡಿ ಬೇಕಾದ್ರೆ ಅದ್ರಲ್ಲೂ ಬೆಂಗಳೂರು ಕಡೆ ಅತಿ ಹೆಚ್ಚು ಬಾಡಿಗೆ ಮಾಡ್ಬಿಡ್ತಾರೆ. 5,000 ಇರೋದನ್ನ 8,000 ಹೇಳಿದ್ರು ಆಯ್ತು, 7,000 ಇರೋದನ್ನ 10,000 ಹೇಳಿದ್ರು ಆಯ್ತು. ಈ ಕಡೆ ಬಾಡಿಗೆ ಸಾರಿ ಅಡ್ವಾನ್ಸ್ ಜಾಸ್ತಿ ಬರಲ್ವಲ್ಲ ಅಂತ ಹೇಳ್ಬಿಟ್ಟು. ಸೊ ಇದು ನಮ್ ಬಡ ಜನಗಳಿಗೆ ಎಲ್ಲೂ ಉಪಯೋಗ ಮಾಡ್ದಂಗಾಯ್ತು. ಏನಾದ್ರೂ ಬಾಡಿಗೆ ಎಷ್ಟಿರುತ್ತೆ ಅಷ್ಟೇ ಇರ್ಲಿ, ಬೇಕಾದ್ರೆ ಇನ್ನೂ ಕಡಿಮೆ ಆಗ್ಲಿ ಅಂದಿದ್ರೆ ಖುಷಿ ಪಡ್ಬೋದಾಗಿತ್ತು. ಹೈಕ್ ಮಾಡ್ಬೋದು ನೀವು ಬಾಡಿಗೆ 5ರಿಂದ 10% ಜಾಸ್ತಿ ಮಾಡಿ ಅಂತ ಹೇಳ್ಬಿಟ್ಟು ಸರ್ಕಾರನೇ ಹೇಳ್ತಾ ಇದೆ ಇವಾಗ. ಸೊ ಇದು ಕೂಡ ನಿಮ್ಗೆ ವಿಷಯ ಗೊತ್ತಿರ್ಬೇಕು. ಇನ್ ಮುಂದೆ ಬಾಡಿಗೆ ಮನೆಯವರು ಖಂಡಿತವಾಗ್ಲೂ ಸೊ ಪ್ರತಿ ವರ್ಷ ನೀವು ಇವಾಗ ಏನ್ ಕಟ್ತಾ ಇದ್ದೀರಾ ಅದಕ್ಕಿಂತ ಹೆಚ್ಚಿಗೆ ಹೆಚ್ಚಿಗೆ ಬಾಡಿಗೆ ಕಟ್ಲೇಬೇಕಾಗತ್ತೆ. ಸೊ ಆಯ್ತು. ಸೊ ಅದಾದ್ಮೇಲೆ ಕೈಲಿ ವ್ಯವಹಾರ ಮಾಡ್ತಾರೆ ನೋಡಿ, ನಮ್ಗೆ ಕ್ಯಾಶ್ ಕೊಟ್ಬಿಡಿ ಬಾಡಿಗೆನ ಈ ತಿಂಗಳದು ಅಂತಾರಲ್ಲ, ಆ ತರ ಮಾಡೋ ಆಗಿಲ್ಲ. ಸೊ ಡೈರೆಕ್ಟ್ ಆಗಿ ಬ್ಯಾಂಕ್ ಟ್ರಾನ್ಸ್ಫರೇ ಮಾಡ್ಬೇಕು ನೀವು, ಓಕೆನಾ? ಅಂದ್ರೆ 5,000 ರೂಪಾಯಿಗಿಂತ ಕಡಿಮೆ ಬಾಡಿಗೆ ಮನೆಯಲ್ಲಿ ಇರೋರು ನೀವು ಕ್ಯಾಶ್ ಅಲ್ಲೇ ಕೊಡ್ಬೋದು, ಓನರ್ ಕೂಡ ಕ್ಯಾಶ್ ಅಲ್ಲೇ ತಗೋಬಹುದು, ಓಕೆನಾ? ಕೈ ವ್ಯವಹಾರ ಮಾಡ್ಕೋಬಹುದು. ಆದ್ರೆ 5,000ಕ್ಕಿಂತ ಜಾಸ್ತಿ ಯಾರು ಬಾಡಿಗೆ ಕಟ್ತಾ ಇರ್ತೀರಾ ನೀವು 8,000, 10,000, 15,000, 20,000, ನೀವೆಲ್ಲರೂ ಕೂಡ ಫೋನ್ ಪೇ ಗೂಗಲ್ ಪೇನು ಮಾಡೋ ಹಾಗಿಲ್ಲ. ಅದು ಕೂಡ ಬ್ಯಾಂಕ್ ಟ್ರಾನ್ಸ್ಫರ್ ಅಂತ ಅನ್ಸ್ಕೊಳ್ಳೋದಿಲ್ಲ. ಡೈರೆಕ್ಟ್ ಆಗಿ ನೆಫ್ಟ್ ಅಥವಾ RTGS ಅಥವಾ ಡೈರೆಕ್ಟ್ UPI payment ಅಥವಾ ಡೈರೆಕ್ಟ್ ಬ್ಯಾಂಕ್ ಇಂದ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ತೀವಿ ಗೊತ್ತಾ ಫೋನಲ್ಲೇನೆ, ಆ ತರಾನೇ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಇಲ್ಲಿ ಆರ್ಡರ್ ಮಾಡ್ತಾ ಇರುವಂತದ್ದು. ಸೊ ಯಾಕೆ ಹಾಗಾದ್ರೆ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತ ಕೇಳೋದಾದ್ರೆ, ಸೊ ಇಲ್ಲಿ ಬೆಂಗಳೂರು ಕಡೆ ಏನಾಗ್ಬಿಟ್ಟಿದೆ ಅಂತ ಅಂದ್ರೆ ಅತಿ ಹೆಚ್ಚು ಜನ ಇದನ್ನೇ ಒಂದು ಬಿಸ್ನೆಸ್ ತರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮನೆ ಮೇಲ್ ಮನೆ, ಮನೆ ಮೇಲ್ ಮನೆ ಕಟ್ಟೋದು, ಅಪಾರ್ಟ್ಮೆಂಟ್ ಕಟ್ಟೋದು. ಪಾಪ ಅಲ್ಲಿ ನೋಡಕ್ಕಾಗತ್ತಾ ಬೆಂಗಳೂರ್ನ? ಸೊ ಹೆಚ್ಚು ಕಡಿಮೆ ಒಂದೇ ಅಪಾರ್ಟ್ಮೆಂಟ್ ಅಲ್ಲಿ ಒಂದ್ 200 ಮನೆ ಇದ್ರು ಆಯ್ತು. ಮೇಲೆತ್ತಿ ಮನೆ ನೋಡ್ತಾ ಇದ್ರೆ ಮನೆ ಆ ಮೋಡನೇ ಕಾಣಲ್ಲ, ಅಲ್ಲಿವರೆಗೂ ಮನೆನೇ ಕಟ್ ನಿಲ್ಸಿರ್ತಾರೆ. ಆ ರೀತಿ ಮಾಡ್ಕೊಂಡು ಬಾಡಿಗೆ ಕಟ್ಕೊಂಡು ಅವ್ರು ಕೂತ್ಕೊಂಡು ಆರಾಮ್ಸೆ ಜೀವನ ಮಾಡುವಂತದ್ದು. ಅಂದ್ರೆ ಬಾಡಿಗೆ ದುಡ್ಡಲ್ಲೇ ಜೀವನ ಮಾಡ್ತಾ ಇರ್ತಾರೆ, ಅದನ್ನೇ ಅವ್ರ ಬಿಸ್ನೆಸ್ ತರ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಆದ್ರೆ ಸರ್ಕಾರಕ್ಕೆ ಅದು ಕೂಡ ಗೊತ್ತಾಗ್ಬೇಕು ಇವಾಗ ಅವ್ರು ಎಷ್ಟು ತಗೋತಾರೆ ಬಾಡಿಗೆ ದುಡ್ಡನ್ನ, ಅದ್ರಲ್ಲೂ ಈಗ ಸರ್ಕಾರಕ್ಕೆ ಅವ್ರು ದುಡ್ಡು ಕಟ್ಟಬೇಕು. ಆ ತರ ಮಾಡಕ್ಕೋಸ್ಕರ ಈಗ ಗವರ್ನಮೆಂಟ್ ಏನ್ ಮಾಡಿದೆ ಅಂತಂದ್ರೆ, ಸೊ ಬಾಡಿಗೆ ಎಷ್ಟು ಕೊಡ್ತಾ ಇದ್ದಾರೆ, ಸೊ ಎಷ್ಟು ಮನೆ ನೀವು ಬಾಡಿಗೆ ಕೊಡ್ತಾ ಇದ್ದೀರಾ, ಪ್ರತಿಯೊಂದಕ್ಕೂ ಕೂಡ ಈಗ ಸರ್ಕಾರಕ್ಕೆ ತಿಳಿಸ್ಬೇಕು. ಏನು ಓನರ್ಗಳು ಆದ್ರೂ ಅಷ್ಟೇನೆ, ಸೊ ಬಾಡಿಗೆದಾರದಾರ ಇನ್ನೇನು ಏನು ಬ್ಯಾಂಕ್ ಟ್ರಾನ್ಸ್ಫರ್ ಆಗೋದ್ರಿಂದ ಸೊ ಹೆಂಗ್ ಬಂತು ದುಡ್ಡು, ಇವ್ರದ್ದು ಹೆಂಗ್ ಎಲ್ಲೋಯ್ತು ದುಡ್ಡು, ಪ್ರತಿಯೊಂದು ಸರ್ಕಾರಕ್ಕೆ ಗೊತ್ತಾಗತ್ತೆ, ಓಕೆನಾ? ಸೊ ಹಾಗಾಗಿ ಕೇಂದ್ರ ಸರ್ಕಾರ ಈ ರೀತಿ ರೆಂಟ್ ಅಥಾರಿಟಿ ಆಫ್ ಇಂಡಿಯಾ ಅಂತ ಹೇಳಿ ಮಾಡ್ತಾ ಇದೆ. ಈ ಬಾಡಿಗೆ ಕೊಡೋರು ಕೂಡ ಒಬ್ರಿಗೆ ಬಾಡಿಗೆ ಕೊಟ್ರು ಮನೇನ ಅಂತ ಅಂದ್ರೆ ಈ ರೆಂಟ್ ಅಥಾರಿಟಿ ಆಫ್ ಇಂಡಿಯಾಗೆ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸ್ಬರ್ಬೇಕಂತೆ. ಈ ತರ ಬಂದಿದ್ದಾರೆ ನಮ್ಮ ಮನೆಗೆ, ಇಷ್ಟು ಬಾಡಿಗೆ ನಾವು ಕೊಡ್ತಾ ಇದ್ದೀವಿ, ಇಷ್ಟು ವರ್ಷ ಇರ್ತಾರೆ ಅಗ್ರಿಮೆಂಟ್ ಎಲ್ಲ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಅವರು ರಿಜಿಸ್ಟ್ರೇಷನ್ ಮಾಡಿಸ್ಬರ್ಬೇಕು. ಇದು ಇವಾಗ ಬಂದಿರುವಂತ ರೂಲ್ಸ್. ಅಪ್ಪಿ ತಪ್ಪಿ ಹೆಂಗ್ ಸರ್ಕಾರಕ್ಕೆ ಗೊತ್ತಾಗ್ಬಿಡುತ್ತೆ, ನಾನು ಮಾಮೂಲಿ ಹೆಂಗ್ ಕೊಡ್ಕೊಂಡಿದ್ನೋ ಹಂಗೆ ಕೊಡ್ಕೋತೀನಿ ಅಂತ ಅಂದ್ರೆ, ಸೊ ಖಂಡಿತವಾಗ್ಲೂ ನಿಮ್ಗೆ ಮಿನಿಮಮ್ ಅಂದ್ರು 50,000ದಿಂದ 1 ಲಕ್ಷ ರೂಪಾಯಿ ದಂಡ ವಿಧಿಸಲಾಗ್ತದೆ ಮನೆ ಓನರ್ಗಳಿಗೆ ಅಂತ ಹೇಳಿ ತಿಳಿಸಿರುವಂತದ್ದು. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಇದೆ, ಮುಂದಿನ ದಿನಗಳಲ್ಲಿ ಖಂಡಿತ ನಾನು ತಿಳಿಸ್ಕೊಡ್ತೀನಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.
ಇಲ್ಲಿ ಮೋದಿ ಸರ್ಕಾರ ಮಾಡ್ತಾ ಇರೋದ್ರ ಬಗ್ಗೆ ನಿಮ್ಗೆ ಖುಷಿ ಇದೆಯಾ ಅಥವಾ ಏನಾದ್ರೂ ಬದಲಾವಣೆ ಮಾಡ್ಬೇಕಿತ್ತಾ ಅಥವಾ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಆಯ್ತಾ? ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನೆಕ್ಸ್ಟ್ Gruhalakshmi ಅಪ್ಡೇಟ್ ಆಗಿಲ್ಲ ಅಥವಾ ಬೇರೆ ಬೇರೆ ಯೋಜನೆಗಳ ಸ್ಕೀಮ್ ಆಗಿರ್ಲಿ, ಯಾವುದೇ ಒಂದು ಬಂತು ಅಂದ್ರೂ ಕೂಡ ಆದಷ್ಟು ಬೇಗ ವಿಡಿಯೋ ಮಾಡಿ ತಿಳಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ ನಾನು ಕೂಡ ಫ್ರೀ ಆದಾಗ. ಯಾಕೆಂದ್ರೆ ನಾನು ಕೂಡ ಹೊಸ ಮನೆ ಕಟ್ಟಿಸ್ತಾ ಇರೋದ್ರಿಂದ ಅಲ್ಲೂ ಕೂಡ ಅತಿಯಾದ ಕೆಲಸ ಆಗ್ತಾ ಇದೆ ನನಗೆ. ಒಂಥರ ಒಂದು ಗಾದೆ ಮಾತಿದೆ ನೋಡಿ, ಮನೆ ಕಟ್ ನೋಡು ಮದ್ವೆ ಮಾಡಿ ನೋಡು ಅಂತ ಹೇಳ್ಬಿಟ್ಟು. ಇವತ್ತಿನ ಕಾಲದಲ್ಲಿ ಮದ್ವೆ ಮಾಡಿದ್ರು ಮಾಡ್ಬಿಡ್ಬೋದು, ಮನೆ ಕಟ್ಟೋದು ತುಂಬಾನೇ ಕಷ್ಟ ಅಂತ ಹೇಳ್ಬಿಟ್ಟು ನನ್ಗೆ ಇವಾಗ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ನಮ್ಮ ಹಸ್ಬೆಂಡ್ ಆಗಿರ್ಬೋದು ಅಥವಾ ನಮ್ಮ ಅಪ್ಪ ಅಮ್ಮ ಅತ್ತೆ ಮಾವ, ಸೊ ಅವ್ರುಗಳು ಕಟ್ಟಿರ್ತಾರೆ. ಸೊ ಇವತ್ತಿನ ನಮ್ಮ ಜನರೇಷನ್ ಅಲ್ಲಿ ನಾನೇ ನಿಂತು ನಂದು ಅಂತ ಹೇಳಿ ಒಂದು ಸ್ವಂತ ಮನೆ ಮಾಡ್ಬೇಕು ಅಂದಾಗ ನನಗೆ ಕಷ್ಟಗಳು ಗೊತ್ತಾಗ್ತಾ ಇದೆ, ಇಷ್ಟೆಲ್ಲ ಇರುತ್ತಾ ಅಂದ್ಬಿಟ್ಟು. ಇನ್ನು ಒಂದ್ ಫ್ಲೋರ್ ಎಲ್ಲ ಕಟ್ಟಿದ್ರೆ ಸ್ವಲ್ಪ ಬೇಗ ಮುಗಿದ್ಬಿಡುತ್ತೆ. ಸೊ ನಾನೊಂದು 3-4 ಫ್ಲೋರ್ ಕಟ್ಟಿಸ್ಬೇಕಂತ ನನಗೆ ಆಸೆ ಇದೆ. ಸೊ ಹಾಗಾಗಿ ತುಂಬಾ ಕೆಲಸ ನನ್ಗೆ ಅಲ್ಲೇ ಹೋಗ್ತಾ ಇದೆ. ಅಲ್ಲೂ ಹೋಗ್ಬೇಕು, ಮನೆಗೆ ಬರ್ಬೇಕು, ಕೆಲಸ ಮಾಡ್ಬೇಕು, ಇನ್ನು ನನ್ನ ಆಫೀಸ್ ವರ್ಕ್ ಮಾಡ್ಕೋಬೇಕು, ಯೂಟ್ಯೂಬ್ ಮಾಡಬೇಕು. ಹಂಗಾಗಿ 8ರಿಂದ 10 ದಿನ ಆಗುತ್ತೆ ಒಂದೊಂದು ವಿಡಿಯೋ ಮಾಡೋ ಅಷ್ಟರಲ್ಲಿ. ಬಟ್ ಆದಷ್ಟು ವಾರಕ್ಕೆ 2ಆದ್ರೂ ವಿಡಿಯೋ ಮಾಡ್ಲಿಕ್ಕೆ ಮುಂದೆ ಟ್ರೈ ಮಾಡ್ತೀನಿ. ನೀವು ಕೂಡ ಅರ್ಥ ಮಾಡ್ಕೋತೀರಾ ಅನ್ಕೊಂಡಿದ್ದೀನಿ. ಸೊ ನನ್ನ ವಿಡಿಯೋಗೋಸ್ಕರ ಇವತ್ತು ಬಂತಾ ಬಂತಾ ಅಂತ ಚೆಕ್ ಮಾಡ್ತಿರ್ತೀವಿ ಅನಿತಾ, ನೀವು ಯಾವಾಗ ಬರ್ತೀರೋ ಅಂತ ಅಂತಿರಲ್ಲ. ನಿಜವಾಗ್ಲೂ ನಿಮ್ಮ ಪ್ರೀತಿಗೆ ಸೊ ಯಾವತ್ತೂ ಚಿರಋಣಿಯಾಗಿರ್ತೀನಿ. ನನಗೂ ಅಷ್ಟೇ ಖುಷಿ ಆಗುತ್ತೆ ನೀವು ಆ ಥರ ಹೇಳೋದು. ಸೊ ಓಕೆ ಫ್ರೆಂಡ್ಸ್, ಜಾಸ್ತಿ ಮಾತಾಗ್ಬಿಡ್ತು, ಬೇಗ ವಿಡಿಯೋ ಮುಗಿಸ್ಬಿಡೋಣ. ಸೊ ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಆ್ಯಂಡ್ ವಿಡಿಯೋ ಉಪಯುಕ್ತ ಆಯಿತು ಅಂದರೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಆ್ಯಂಡ್ ಅಲ್ಲಿವರೆಗೂ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.